ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಬೀಜಪದಗಳು, ಬಹುಪದಗಳು, ವರ್ಗೀಕರಣ, ನಂತರ ಬಹುಪದೋಕ್ತಿಗಳ ಸಂಕಲನ, ವ್ಯವಕಲನ ಮತ್ತು ಗುಣಾಕಾರ ಕ್ರಿಯೆಗಳನ್ನು ಈಗಾಗಲೇ ತಿಳ್ಕೊಂಡಿದ್ದೀರಿ. ಇಲ್ಲಿ ಕೆಲವು ಬಹುಪದೋಕ್ತಿಗಳು ಇರ್ತವೆ, ಆದಷ್ಟು ಕನಿಷ್ಠ ಮಟ್ಟಕ್ಕೆ ಸ್ವೀಕರಿಸಲಿಕ್ಕೆ ಸಾಧ್ಯತೆ ಇದೆಯಾ ಅಂತ ನೋಡಬೇಕು. ಸೊ ಇಲ್ಲಿ ಪ್ರಶ್ನೆಗಳು ನೀಡುವಾಗ ಸಂಕ್ಷೇಪಿಸಿ ಅಂತ ಒಂದು ವರ್ಡ್ ಕೇಳ್ತೇವೆ. ಜನರಲ್ ಅನಾಲಿಸಿಸಲ್ಲಿ ಒಂದು ಪದ ಕೇಳ್ತೇವೆ, ಕೂಡಿಸಿ ಅಂತ ಕೇಳಿದ್ದೇವೆ ಅಲ್ವಾ? ಇಲ್ಲಿ ಕೂಡಿಸಿ ಅಂತ ಹೇಳಿರೋ ಪ್ರಶ್ನೆ ಏನಿದೆ ಅಂದರೆ P into P minus Q, Q into Q minus R, R into R minus P ಅಂತಿದೆ ಅಲ್ವಾ? ಹಾಗಿದ್ದಾಗ ಇಲ್ಲ ಹೇಳಿರುವಂತಹ ಪ್ರಶ್ನೆ ಕೂಡಿಸಿ ಅಂತ. ಹಾಗಿದ್ದಾಗ ಇಲ್ಲಿ ನೋಡಿ, ನೀಡಿರುವಂತಹ ಮೂರು ಬಹುಪದೋಕ್ತಿಗಳ ನಡುವೆ ಬರಬೇಕಾದ ಚಿಹ್ನೆ ಯಾವುದು? ಯಾವ ಚಿಹ್ನೆ ಉಂಟಾಗುತ್ತವೆ? ಹಾ ಹೇಳಿ. ಹೌದು, ಕೂಡಿಸಿ ಅಂದಾಗ ಬರುವಂಥ ಚಿಹ್ನೆ ಯಾವುದು? ಸಂಕಲನ ಚಿಹ್ನೆ ಬರುತ್ತೆ. ಸೊ ಪ್ರತಿ ದ್ವಿಪದವನ್ನು ಕೂಡ ಏಕಪದದಿಂದ ಗುಣಾಕಾರ ಮಾಡಿ. P into P, P square minus P into Q, P Q, again plus Q into Q, Q square, plus into minus minus Q into R, Q R ಅಲ್ವಾ? ಅಗೇನ್ ಆರ್ ಇಂದ ಗುಣಾಕಾರ ಮಾಡಿ, R into R, R square, plus into minus minus R into P minus R P. ಇದನ್ನು ಮತ್ತೆ ಪುನಃ ಸಂಕ್ಷೇಪಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗೆ ಮಾಡೋಣ, ನಾವು ಇದನ್ನು ಆದಷ್ಟು ಕನಿಷ್ಠ ಮಟ್ಟಕ್ಕೆ ಸ್ವೀಕರಿಸಬೇಕಂದಾಗ ಇಲ್ಲಿರ್ತಕ್ಕಂಥ ಬಹುಪದೋಕ್ತಿಗಳನ್ನ ಆದರ್ಶ ರೂಪದಲ್ಲಿ ಜೋಡಿಸೋಣ. ಹೇಗೆ? P square plus Q square plus R square, again minus P Q minus Q R minus R P. ಈ ಥರ ಇವುಗಳನ್ನ ಜೋಡಿಸ್ತೇವೆ. ಹಾಗಿದ್ದಾಗ ಮತ್ತೊಂದು ಸಮಸ್ಯೆ ನಾವು ನೋಡಬೇಕಾದ್ರೆ ಇಲ್ಲಿ ಚರಾಕ್ಷರ ಪಿ ಕ್ಯೂ ಆರ್ ನೀಡಿದ್ದೇವೆ. ಮತ್ತೊಂದು ಸಮಸ್ಯೆಯಲ್ಲಿ ಚರಾಕ್ಷರ ಎಕ್ಸ್ ವೈ ಝೆಡ್ಗಳಲ್ಲಿ ನೋಡೋಣ.
ನೋಡಿ, ಕೂಡಿಸಿ 2x into z minus x minus y ಮತ್ತು 2y into z minus y minus x ಅಲ್ವಾ? ಇಲ್ಲಿ ಏಕಪದದಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡಬೇಕು ಅಲ್ವಾ? ಪ್ಲಸ್ ಇನ್ನೊಂದು ಯಾವುದು? 2y into z minus y minus x ಅಲ್ವಾ? ಈಗ ಏಕಪದದಿಂದ ತ್ರಿಪದೋಕ್ತಿಯನ್ನು ಗುಣಿಸ್ಬೇಕು. ಹೇಗೆ ಗುಣಿಸ್ತೀರಿ ನೋಡಿ, 2x into Z minus 2x into x minus 2x into y. ಎಡ ವಿಭಾಜಕ ನಿಯಮ ಅನುಸರಿಸಿ ಗುಣಾಕಾರ ಮಾಡ್ತಿದ್ದೇವೆ ಅಲ್ವಾ? ಈಗ ಪ್ಲಸ್ 2y into z. Okay, ಹೇಗೆ ಪ್ಲಸ್ ಇಂಟು ಮೈನಸ್ ಮೈನಸ್ 2y into z, again minus 2y into x ಅಲ್ವಾ? ಈಗ 2x into Z ಅಂದರೆ ಗುಣಾಕಾರ ಮಾಡಿ 2x into Z ಗುಣಿಸಿದ್ರೆ ಏನು ಬರುತ್ತೆ? 2x Z ಬರುತ್ತೆ. ಹೇಗೆ ಮೈನಸ್ 2 into x into x x square minus 2xy plus 2yz ಅಲ್ವಾ? ಹೇಗೆ ಮೈನಸ್ 2y into z minus 2yz. So again minus 2y into x minus 2xy ಅಥವಾ 2yz ಅಲ್ವಾ ಮಕ್ಕಳೇ? ಇಲ್ಲಿ ನೋಡಿ, 2y into z 2yz, ಹೇಗೆ 2y into y ಅಲ್ಲಿಗೆ ಏನಾಯಿತು? ಮೈನಸ್ y square, ಯಾಕೆ ಮೈನಸ್ 2xy. ಇಲ್ಲಿ ನೋಡಿ, ಪ್ಲಸ್ 2xy minus 2xy cancel ಆಯಿತು ಅಲ್ವಾ? ಹಾಗಾದ್ರೆ ಉಳಿದಿದ್ದೀಗ 2xz minus 2x square plus 2yz minus 2y square ಅಲ್ವಾ ಮಕ್ಕಳೇ? ಈ ರೀತಿನ ಸಂಕ್ಷೇಪಿಸಿದಾಗ ಬರ್ತದೆ. ನೀವು ಇದನ್ನು ಅನುಕ್ರಮಣೀಯವಾಗಾದ್ರೂ ಬರೀಬೋದು ಅಥವಾ ಹೀಗೆ ಮೈನಸ್ 2x square minus 2y square plus 2xz ಪ್ಲಸ್ 2 y. ಇದನ್ನು ಸಂಪೂರ್ಣವಾಗಿ ಸಂಕ್ಷೇಪಿಸಿದಾಗ ಬರುವಂತಹ ಉತ್ತರವನ್ನು ಈ ರೀತಿ ಕಾಣ್ತವೆ. ಇನ್ನು ಪಠ್ಯಕ್ರಮದಲ್ಲಿ ಮತ್ತೊಂದಿಷ್ಟು ಸಮಸ್ಯೆಗಳಿದೆ, ಅವುಗಳನ್ನು ಹೇಗೆ ಬಿಡಿಸ್ಬೋದು ಅನ್ನೋ ಕಡೆ ನೋಡೋಣ. ನೋಡಿ, ಈ ಸಮಸ್ಯೆ ಈ ರೀತಿ ಕಾಣ್ತಾ ಇದೆ. 3L into L minus 4M plus 5N ಅನ್ನು 4L into 10N minus 3M plus 2L ಕಳೆಯಿರಿ. ಮಕ್ಕಳ, ಈ ಸಮಸ್ಯೆನ ಕಳೆದ ತರಗತಿಯಲ್ಲಿ ಚರ್ಚೆ ಮಾಡಿದ ಹಾಗೆ ಇದನ್ನು ಎರಡು ರೀತಿಯಲ್ಲೂ ಕೂಡ ಮಾಡ್ತೇವೆ. ನೀಡಿರತಕ್ಕಂಥದ್ದು ಮೊದಲನೇ ಬಹುಪದೋಕ್ತಿ ಇದು 4L into 10N minus 3M plus 2ರಿಂದ ನಾವು ಕಳಿಬೇಕಾಗಿರ್ತಕ್ಕಂಥ ಇದರಿಂದ ಯಾವುದು ಕಳಿಬೇಕು? Minus 3L into L minus 4M plus 5N. ಅಲ್ವಾ ಮಕ್ಕಳೇ? ಈಗ ನಾನು ಇಲ್ಲಿ ಉಪಯೋಗಿಸಿರ್ತಕ್ಕಂಥ ಕ್ರಮ ಯೋಜನೆ ಇದು ಅಡ್ಡಸಾಲು ವಿಧಾನ. ಈಗ 4L ನಿಂದ ಗುಣಾಕಾರ ಮಾಡಬೇಕು. ಹೇಗೆ? ಏಕಪದೋಕ್ತಿಯಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡ್ತೇನೆ. 4L ನಿಂದ ಗುಣಿಸಿದ್ರೆ ಎಷ್ಟಾಯಿತು? 10 4 40, L into N L N. ಹೇಗೆ? ಪ್ಲಸ್ ಇಂಟು ಮೈನಸ್ ಮೈನಸ್, 4 3 12, L into M. ಹಾಗೆ ಪ್ಲಸ್ 4 2 8, L into L L square, plus into minus minus 3 L into L L square. ಹಾಗೆ ಮೈನಸ್ ಇಂಟು ಮೈನಸ್ ಪ್ಲಸ್ 3 4 12, L into M L M, plus into minus minus 5 3 15, L into N L N. Hello ಮಕ್ಕಳೇ, ಇಲ್ಲಿ ನೀವು ಇದನ್ನು ಗಮನಿಸಿದಾಗ ಎರಡು ಸಂಗತಿಗಳನ್ನು ನೋಡ್ತೀರಿ. ಇಲ್ಲಿ ಎಲ್, ಎಂ ಮತ್ತು ಎನ್ ಚರಾಕ್ಷರಗಳು, ಮೂರು ಚರಾಕ್ಷರದ ಗುಂಪುಗಳನ್ನು ಕಾಣ್ತೀರಿ. ಅವನು ನೋಡಿದಾಗ ಇಲ್ಲಿ 40 ಎಲ್ ಅನ್ನೋ ಒಂದು ಪದ ಇದೆ, ಇಲ್ಲೊಂದು ಬಹುಪದ 40 L N minus minus 15 L N ಅಂತಿದೆ ಅಲ್ವಾ? ಈ ಎರಡೂ ಬಹುಪದಗಳ ಒಂದು ಗುಂಪನ್ನು ನೀವು ನೋಡಿ, 40 ಎಲ್ ಎನ್ ಮೈನಸ್ 15 L N. ಅದೇ ಥರನಾಗಿ ಎಲ್ ಎಂ ಅಂತ ಒಂದು ಗುಂಪಿದೆ. ಈ ಪದವನ್ನು ನೋಡಿದಾಗ ಮೈನಸ್ 12 ಎಂ ಪ್ಲಸ್ 12 ಎಂ ಕ್ಯಾನ್ಸಲ್ ಆಯಿತು.
ಅಲ್ವಾ? ಈಗ ಉಳಿದಿದ್ದೇನಿದೆ ನೋಡಿ ಇಲ್ಲಿ, ಪ್ಲಸ್ 8 ಎಲ್ ಸ್ಕ್ವೇರ್ ಮೈನಸ್ 3 ಎಲ್ ಸ್ಕ್ವೇರ್ ಅಂತಾನೆ. ಸೊ ಇವುಗಳ ವ್ಯತ್ಯಾಸ ಎಷ್ಟಾಗುತ್ತೆ? 5 L square. ಈಗ 40 ಎಲ್ ಎನ್ನಲ್ಲಿ 15 ಎಲ್ ಎನ್ ಕಳೆದ್ರೆ ಬರುವಂತಹ ಉತ್ತರ ಎಷ್ಟು? 25 ಎಲ್ ಎನ್ ಪ್ಲಸ್ 5 L square. ಇದನ್ನು ಬಹುಪದೋಕ್ತಿಯ ಆದರ್ಶ ರೂಪಕ್ಕೆ ಕ್ರಮಬದ್ಧವಾಗಿ ಈ ರೀತಿ ಬರೆಯೋಣ. ಹಲೋ ಮಕ್ಕಳೇ, ಇದು ಅಡ್ಡಸಾಲು ವಿಧಾನದಲ್ಲಿ ಸಮಸ್ಯೆ ಈ ರೀತಿ ಬಿಡಿಸ್ತಾರೆ. ಇದನ್ನು ನೀವು ಕಂಬಸಾಲು ವಿಧಾನದಲ್ಲಿ ಕೂಡ ಬಿಡಿಸ್ಬೋದು, ಆಗಲೂ ಕೂಡ ಇಷ್ಟೇ ಉತ್ತರ ಬರ್ತದೆ. ಅದನ್ನು ಗೃಹ ಕೆಲಸದಲ್ಲಿ ಪ್ರಯತ್ನ ಮಾಡ್ತೀರಾ? ನೋಡಿ, ಇಲ್ಲಿರುವಂಥ ಸಮಸ್ಯೆ ಈ ರೀತಿ ಇದೆ. ಕಳೆಯಿರಿ 3a into a plus b plus c minus 2b into a minus b plus c ಅನ್ನು 4c into minus a plus b plus c ಇಂದ ಕಳೆಯಿರಿ ಅಲ್ವಾ? ಮಕ್ಕಳೇ, ಆರಂಭದಲ್ಲಿ ಯಾವುದರಿಂದ ಕಳಿಬೇಕು ನಾವು? 4c ನಿಂದ 4c of minus a plus b plus c ಇದರಿಂದ ಯಾವುದನ್ನು ಕಳಿಬೇಕು? ಇವೆರಡು ಬಹುಪದೋಕ್ತಿ, that is minus of 3a into a plus b plus c minus 2b into a minus b plus c. ನೋಡಿ, ಹೇಳಿಕೆಗೆ ಅನುಸಾರವಾಗಿ ನಾವು ಆವರಣವನ್ನು ಬರ್ಕೊಂಡಿದ್ದೇವೆ. ಓಕೆ, ಈಗ 4 ಸಿನಿಂದ ಗುಣಿಸ್ಬಿಡಿ ಇದನ್ನು. ಪ್ಲಸ್ ಇಂಟು ಮೈನಸ್ ಮೈನಸ್ 4 CA plus 4 BC plus 4 C square. ಕಾಣ್ತಾ ಇದೆಯಾ? ಯಾಕೆ ಮೈನಸ್ ಇಂದ ಗುಣಿಸ್ಬೇಕು ಅಲ್ವಾ? ಮೊದಲು ಆವರಣವನ್ನು ವಿಸರ್ಜನೆ ಮಾಡಿ. ಮೈನಸ್ ಆಫ್ 3a into a plus b plus c minus into minus plus 2b into a minus b plus c. ನಾವಿಲ್ಲಿ ಮೊದಲು ಪುಷ್ಪಾವರಣವನ್ನು ಚಿಹ್ನೆಯ ಜೊತೆ ವಿಸರ್ಜನೆ ಮಾಡಿದ್ವಿ. ಈಗ ಮೈನಸ್ 4 CA plus 4 BC plus 4 C square.
ಈಗ ಮೈನಸ್ ಮೂರು ಎನಿಂದ ಈ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡಿ. ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಮೂರು ಎ ಬಿ ಮೈನಸ್ ಮೂರು ಎ ಸಿ ಅಥವಾ ಸಿ ಎ, ನೀವು ಯಾವ್ದಾದ್ರು ತಗೊಳ್ಳಿ. ಹೇಗೆ ಪ್ಲಸ್ ಎರಡು ಬಿನಿಂದ ಗುಣಾಕಾರ ಮಾಡಿ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಎರಡು into B into A ಎರಡು A B, plus into minus minus ಎರಡು B square, plus into plus ಎರಡು ಬಿ ಸಿ ಅಲ್ವಾ? ಈಗ ನೋಡಿ, ಇದನ್ನ ಆದಷ್ಟು ಹ್ರಸ್ವೀಕರಿಸಲಿಕ್ಕೆ ಸಾಧ್ಯತೆ ಎಲ್ಲಿ ಕಾಣ್ತವೆ ಅನ್ನೋದು ನೋಡಿ ಮಕ್ಕಳೇ. ಇಲ್ಲಿ ನಾವು ಆರಂಭದಲ್ಲಿ ಮಹತ್ತಮ ಘಾತ ಎರಡನ್ನು ಹೊಂದಿರುವಂತಹ ಏಕಚರಾಕ್ಷರವುಳ್ಳ ಏಕಪದವನ್ನು ಮೊದಲು ಬರ್ಕೊಂಡು ಬೇಡ. ಮೈನಸ್ ಮೂರು ಎ ಸ್ಕ್ವೇರ್, ಆನಂತರ ಇಲ್ಲಿ ನೋಡಿ ನಾಲ್ಕು ಸಿ ಸ್ಕ್ವೇರ್ ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಎರಡು ಬಿ ಸ್ಕ್ವೇರ್. ಈಗ ಉಳಿದಿರ್ತಕ್ಕಂಥ ನೋಡಿ, ನಾಲ್ಕು ಸಿ ಎ ಮೈನಸ್ ನಾಲ್ಕು ಸಿ ಎ ಮೈನಸ್ ಮೂರು ಸಿ ಎ, ಅವೆರಡರ ಮೊತ್ತ ಮೈನಸ್ ಏಳು ಸಿ ಎ. ಹೇಗೆ ಬಿ ಸಿ ಹೇಗಿದೆ ನೋಡಿ, ಪ್ಲಸ್ ನಾಲ್ಕು ಬಿ ಸಿ ಪ್ಲಸ್ ಎರಡು ಬಿ ಸಿ, ಅಲ್ಲಿಗೆ ಪ್ಲಸ್ ಆರು ಬಿ ಸಿ. ಹಾಗೆ ಉಳಿದಿರ್ತಕ್ಕಂಥ ಕ್ರಮ ಯೋಜನೆ ಇಲ್ಲಿ ನೋಡಿ, ಮೈನಸ್ ಮೂರು ಎ ಬಿ ಪ್ಲಸ್ ಎರಡು ಎ ಬಿ ಕಳೆದ್ರೆ ಬರುವಂತಹ ಉತ್ತರ ಮೈನಸ್ ಎ ಬಿ ಅಲ್ವಾ? ಈಗ ಇದನ್ನ ಒಂದು ಆದರ್ಶ ರೂಪಕ್ಕೆ ಬರೆಯೋಣ. ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಎರಡು ಬಿ ಸ್ಕ್ವೇರ್ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್ ಅಲ್ವಾ? ಹಾಗೆ ಮೈನಸ್ ಎ ಬಿ ಪ್ಲಸ್ ಆರು ಬಿ ಸಿ ಮೈನಸ್ ಏಳು ಸಿ ಎ ಅಲ್ವಾ? ಈ ರೀತಿ ಇದನ್ನು ಸಂಕ್ಷೇಪಿಸ್ತೇವೆ. ಇಲ್ಲಿ ಗುಣಾಕಾರ ಮಾಡುವಾಗ ಚಿಹ್ನೆಗಳನ್ನು ಗುರುತಿಸುವುದು ಬಹಳಷ್ಟು ಮುಖ್ಯವಾದಂತಹ ಒಂದು ಸಂಗತಿ. ಈ ನಿಟ್ಟಿನಲ್ಲಿ ಪಠ್ಯಕ್ರಮದಲ್ಲಿ ಕೆಲವು ಉದಾಹರಣೆ ಸಮಸ್ಯೆಗಳಿದೆ, ಅವನ್ನು ಗೃಹ ಕೆಲಸದಲ್ಲಿ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಲ್ವಾ? ಗೃಹ ಕೆಲಸಕ್ಕೆ ಪ್ರಶ್ನೆ ತಗೊಳ್ಳಿ. ಕೂಡಿಸಿ ಐದು ಎಂ ಇಂಟು ಮೂರು ಎಂ ಮತ್ತು ಆರು ಎಂ ಸ್ಕ್ವೇರ್ ಮೈನಸ್ ಹದಿಮೂರು ಎಂ, ನಾಲ್ಕು ವೈ ಇಂಟು ಮೂರು ವೈ ಸ್ಕ್ವೇರ್ ಪ್ಲಸ್ ಐದು ವೈ ಮೈನಸ್ ಏಳು ಮತ್ತು ಎರಡು ಇಂಟು ವೈ ಕ್ಯೂಬ್ ಮೈನಸ್ ನಾಲ್ಕು ವೈ ಸ್ಕ್ವೇರ್ ಪ್ಲಸ್ ಐದು, ಇವುಗಳ ಮೊತ್ತವನ್ನು ಕಂಡುಹಿಡಿತೀರಲ್ವಾ?
ನೋಡಿ ಮಕ್ಕಳೇ, ಈಗಾಗಲೇ ಏಕಪದೋಕ್ತಿಯಿಂದ ಏಕಪದವನ್ನು ಗುಣಾಕಾರ ಮಾಡೋದು, ಏಕಪದೋಕ್ತಿಯಿಂದ ದ್ವಿಪದೋಕ್ತಿ, ದ್ವಿಪದೋಕ್ತಿ ಮತ್ತು ಬಹುಪದೋಕ್ತಿಗಳ ಗುಣಾಕಾರ ಮಾಡುವ ಕ್ರಿಯೆಯನ್ನು ಈಗಾಗಲೇ ಕಲಿತಿದ್ದೀರಿ. ಆ ನಿಟ್ಟಿನಲ್ಲಿ ಮುಂದಿನ ಪರಿಕಲ್ಪನೆ ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಹೇಗೆ ಗುಣಾಕಾರ ಮಾಡೋದು ಅನ್ನೋದನ್ನು ಗಮನಿಸೋಣ. ಇಲ್ಲಿ ನೀಡಿರುವಂಥ ಸಮಸ್ಯೆ ಈ ರೀತಿ ಇದೆ. 2x plus 5 ಮತ್ತು 4x minus 3. ಇಲ್ಲಿ ನೀಡಿರುವಂಥ ಮೊದಲನೇ ಬಹುಪದವೂ ಕೂಡ ದ್ವಿಪದೋಕ್ತಿ, ಮತ್ತೊಂದು ಪದವೂ ಕೂಡ ದ್ವಿಪದೋಕ್ತಿ. ನೀವು ಯಾವ ನಿಯಮವನ್ನಾದರೂ ಬಳಸಿ, ಎಡ ವಿಭಾಜಕ ನಿಯಮವನ್ನು ಬಳಸಿ, ಬಲ ವಿಭಾಜಕ ನಿಯಮವನ್ನು ಬಳಸಿ. ಈಗ ನಾನು ಹೇಳ್ತೇನೆ, ಎಡ ವಿಭಾಜಕ ನಿಯಮದಿಂದ 2x ಈ ಒಂದು ದ್ವಿಪದವನ್ನು ಗುಣಿಸ್ತೇನೆ. ಆಗ್ಬೋದಾ? ಅದೇ ತೆರನಾಗಿ 5ರಿಂದ ಪ್ಲಸ್ 5ರಿಂದ ದ್ವಿಪದೋಕ್ತಿಯನ್ನು ಗುಣಿಸ್ತೇನೆ. ಅಂದರೆ ಮೊದಲನೇ ಬಹುಪದೋಕ್ತಿಯ ದ್ವಿಪದದ ಎರಡೂ ಪದಗಳಿಂದ ಎರಡನೇ ಬಹುಪದೋಕ್ತಿಯ ದ್ವಿಪದೋಕ್ತಿಯನ್ನು ಗುಣಿಸ್ತಾ ಇದ್ದೇವೆ. ಹಾಗಿದ್ದಾಗ 2x ಗುಣಿಸಿ, ಮತ್ತೆ ಹಿಂದಿನ ವಿಧಾನ ಏಕಪದದಿಂದ ದ್ವಿಪದೋಕ್ತಿಯನ್ನು ಗುಣಿಸುವಂತಹ ವಿಧಾನ. ಈ 2x ಗುಣಿಸಿ, ಫಸ್ಟ್ ಸಂಖ್ಯಾ ಸಹಗುಣಕ ಗುಣಿಸಿ, 2 ಇಂಟು 4 2 4 8. ಈಗ ಬೀಜ ಸಹಗುಣಕ ಗುಣಿಸಿ, x into x x square minus 2 ಮೂರಲೆ plus into minus minus 2 ಮೂರಲೆ 6, x into 1 1. ಹಾಗೆ ಪ್ಲಸ್ 5ರಿಂದ ಗುಣಿಸಿ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ 5 4 20 x plus into minus minus 5 ಮೂರಲೆ 15. ಇಲ್ಲಿ ನೋಡಿ, ಈ ಬಹುಪದವನ್ನು ನೋಡಿದಾಗ ಒಂದೇ ಚರಾಕ್ಷರವನ್ನು ಹೊಂದಿರೋ ಬೀಜ ಪದಗಳು ಎರಡಿದೆ. ಹಾಗಿದ್ದಾಗ ಆ ಎರಡು ಬೀಜ ಪದಗಳ ಮೊತ್ತ ಎಷ್ಟಾಗುತ್ತೆ? ವಿರುದ್ಧ ಚಿಹ್ನೆಗಳಿದೆ, ಕಳಿಬೇಕು. ಕಳೆದಾಗ ಏನು ಬರುತ್ತೆ? ಪ್ಲಸ್ 14x minus 15. ಇದರ ಸಂಪೂರ್ಣ ಮೂಲ ಮೊತ್ತ ಎಷ್ಟು ಬರ್ತದೆ? ಅದೇ ತೆರನಾಗಿ ಈ ಭಾಗದಲ್ಲಿರ್ತಕ್ಕ ಮತ್ತೊಂದು ಸಮಸ್ಯೆ ನೋಡಿ. ಎಲ್ಲಿ ಈ ಸಮಸ್ಯೆಯಲ್ಲಿ ಸಜಾತಿ ಬೀಜಾಕ್ಷರಗಳನ್ನು ನೋಡ್ತೀವಿ. ಈ ಸಮಸ್ಯೆ ನೋಡಿದಾಗ ಇಲ್ಲಿ ಬರುವಂತಹವು ಮೂರು ಕೂಡ ವಿಜಾತಿ ಬೀಜಾಕ್ಷರಗಳೇ ಬರುತ್ತೆ. ಬಳಸಿರುವಂಥ ಚರಾಕ್ಷರಗಳು ಎ, ಬಿ ಮತ್ತು ಎಕ್ಸ್. ಈಗ ಯಾವ ನಿಯಮವನ್ನಾದ್ರು ಬಳಸಿ. ಹಾಗಿದ್ದಾಗ ನಾನು ಎಡವಿಭಾಜಕ ನಿಯಮ ಉಪಯೋಗಿಸಿ ಎನಿಂದ ಬಲಭಾಗದ ದ್ವಿಪದ ಹೋಗ್ತೇನೆ, ಗುಣಾಕಾರ ಮಾಡ್ತೇನೆ. ಆಗ ಎ ಇಂಟು ಎಕ್ಸ್ ಪ್ಲಸ್ 5. ಹಾಗಾದರೆ ಉಳಿದಿದ್ದಂಥ ಇನ್ನೊಂದು ಪದ ಯಾವುದು? 3 ಬಿನಿಂದ ಇದನ್ನು ಗುಣಿಸಿ ಅಲ್ವಾ? ಅಲ್ಲಿ ಆರು ಮಾರ್ಕ್ ತೋರಿಸಿದ್ರೆ ಅರ್ಥ ಆಗ್ತದಲ್ಲ ನಿಮಗೆ. ಸೊ ಹೀಗೆ a into x a x plus a into 5 5 a plus 3 b into x plus 3 b x plus 3 15 b ಅಲ್ವಾ ಮಕ್ಕಳೇ? ಸೊ ನೀವು ಇದನ್ನು ಗಮನಿಸಿದ್ರೆ ಇಲ್ಲಿ ಎಲ್ಲೂ ಕೂಡ ಸುಜಾತಿ ಬೀಜ ಪದಗಳು ದೊರಕಲ್ಲ. ಆದ್ದರಿಂದ ಈಗ ಸಂಪೂರ್ಣ ಉತ್ತರವನ್ನು ಇಷ್ಟಿಟ್ಟು ಕೂಡ ಓಕೆನೆ, ಅಥವಾ ಇದನ್ನು ಆದರ್ಶ ರೂಪದಲ್ಲಿ ಬೇಕಾದರೂ ಬರೆದಿಡ್ಬೋದು. ಇನ್ನು ಭಾಗಲಬ್ಧ ಸಂಖ್ಯೆಗಳ ಬೀಜೋಕ್ತಿಗಳು ನೀಡಿದಾಗ ಅವುಗಳನ್ನ ಹೇಗೆ ಗುಣಾಕಾರ ಮಾಡ್ಬೋದು ಅನ್ನೋದನ್ನು ನೋಡ್ತೀರಾ? ನೋಡಿ, ಇಲ್ಲಿರುವಂತಹ ಸಮಸ್ಯೆ ಈ ರೀತಿ ಇದೆ. 3/4 into a square plus 3 b square ಮತ್ತು 4 into a square minus 2/3 b square ಅಂತ ಇದೆ. ಇದನ್ನು ಈ ರೂಪದಲ್ಲಿ ಹೇಳಿಕೆಯಲ್ಲಿರೋದನ್ನು ಒಂದು ಸಮಸ್ಯೆಯ ರೂಪದಲ್ಲಿ ಬರ್ಕೊಳ್ಳಿ. ಈ ರೀತಿ ಬರ್ಕೊಂಡಾಗ 4 into a square minus 2/3 into b square ಅಂತ ಇದೆ ಸಮಸ್ಯೆ ಅಲ್ವಾ? ಇಲ್ಲಿ ನಾವು ಆರಂಭದ ಗುಣಾಕಾರ ಮಾಡುವಾಗ ಇಲ್ಲಿ ಮೊದಲನೇ ಪದ ಹೇಗಿದೆಯೋ ಹಾಗೆ ಬರ್ಕೊಳ್ಳಿ. ಹಾಗೆಯೇ 4ನ ಗುಣಾಕಾರ ಮಾಡಿ, ಅಲ್ಲಿಗೆ 4 a square minus 8 b square by 3 ಆಗುತ್ತೆ ಅಲ್ವಾ? ಈಗ ಎಡ ವಿಭಾಜಕಗಳ ನಿಯಮ ಉಪಯೋಗಿಸಿ ಗುಣಾಕಾರ ಮಾಡೋಣ. ಇಲ್ಲಿ 3a² by 4 ಎಡಭಾಗದಲ್ಲಿರುವ ದ್ವಿಪದೋಕ್ತಿಯ ಮೊದಲನೇ ಪದ ಇಂಟು ಈ ಪದ ಏನಿದೆ 4a² minus 8b² by 3. ನಂತರ ಬಿ ಸ್ಕ್ವೇರ್ನಿಂದ ಈ ದ್ವಿಪದೋಕ್ತಿಯನ್ನು ಗುಣಿಸಿ. ಕಾಣ್ತಾ ಇದೆಯಾ? ಆರಂಭದಲ್ಲಿ ಒಂದು ಪದೋಕ್ತಿಯನ್ನು ನಾಲ್ಕರಿಂದ ಗುಣಿಸಿದ್ವಿ, ನಂತರ ಎರಡು ದ್ವಿಪದೋಕ್ತಿಗಳಾಯಿತು. ಎಡಭಾಜಕ ನಿಯಮದಿಂದ ಎಡಭಾಗದಲ್ಲಿರುವ ದ್ವಿಪದೋಕ್ತಿಯ ಮೊದಲನೇ ಪದದಿಂದ ಬಲಭಾಗದ ದ್ವಿಪದೋಕ್ತಿಯನ್ನು ಗುಣಿಸಿದ್ವಿ. ನಂತರ ಮತ್ತೊಂದು ಪದದಿಂದ ಬಲಭಾಗದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡ್ವಿ. ಇದರ ಅರ್ಥ ಏಕಪದದಿಂದ ದ್ವಿಪದೋಕ್ತಿಯನ್ನು ಗುಣಿಸುವುದು. ಹೀಗೆ ನೋಡಿ, 3a² by 4 into 4a² minus ನೋಡಿ 3a² by 4 into 8b² by 3. ಕಾಣ್ತಾ ಇದೆಯಾ? ಈಗ ಪ್ಲಸ್ ಬಿ ಸ್ಕ್ವೇರ್ನಿಂದ ಗುಣಿಸಿ 4a² b² minus b square into b square minus 8 b to the power 4. ಅಥವಾ ಹೀಗೆ ಇರಲಿ, ಇಲ್ಲಿ ನೋಡಿ, ಇಲ್ಲಿ ನಾನು ಚುಕ್ಕೆ ಇಡ್ತಾರೆ, minus 8 b square into b square by 3. ಮಕ್ಕಳೇ, ಈಗ ಗಮನಿಸಿ, 4 4 ಕ್ಯಾನ್ಸಲ್ ಆಯಿತು. ಹೊರೆ ಗುಣಾಕಾರ ಮಾಡಿದಾಗ ಇಲ್ಲಿ ಉಳಿದಿದ್ದೇನು? 3a² into a square. ಇಲ್ಲಿ ಬನ್ನಿ, 3 3 ಕ್ಯಾನ್ಸಲ್ ಆಯಿತು ಅಲ್ವಾ? ಈಗ ಇಲ್ಲಿ ಉಳಿದಿದ್ದೇನು? Minus 8 a square in by 4. 4 ಬೇಡ, ಇಲ್ಲಿ ನಾಲ್ಕರಿಂದ ಭಾಗ ಆಗುತ್ತೆ ನೋಡಿ, 4 3 4, 4 2 8. ಹಾಗಿದ್ದಾಗ ಉಳಿದಿದ್ದು ಎ ಸ್ಕ್ವೇರ್ ಇಂಟು 2 ಬಿ ಸ್ಕ್ವೇರ್.
ಚುಕ್ಕಿ ಇಟ್ಟಿದ್ದಾರೆ, ಇದರ ಅರ್ಥ ಇಂಟು ಅಂತ ಅರ್ಥ. ಹಾಗೆ ಪ್ಲಸ್ ಈ ಕಡೆ ಬನ್ನಿ, 4 ಎ ಸ್ಕ್ವೇರ್ ಬಿ ಸ್ಕ್ವೇರ್. ಈಗ ನೋಡಿ, minus 8 b square into b square means 8 b to the power of 4 by 3 ಅಲ್ವಾ? So 3 into a square into a, 3 into a to the power of 4 minus 2ರಿಂದ ಗುಣಿಸಿ 2 ಎ ಸ್ಕ್ವೇರ್ ಬಿ ಸ್ಕ್ವೇರ್. ಹೇಗೆ ಈಗ ಆವರಣ ವಿಸರ್ಜನೆ ಮಾಡ್ತಾ ಇದ್ದೇವೆ ಅಲ್ವಾ? Plus 4 a square b square minus 8 b to the power of 4 by 3. ಈ ರೀತಿ ನಾನು ಬಹುಪದೋಕ್ತಿಯನ್ನು ಜೋಡಿಸಿದ್ದೇನೆ ಅಲ್ವಾ? ಇದನ್ನು ನೀವು ಕ್ರಮಬದ್ಧವಾಗಿ ಜೋಡಿಸ್ಬೋದು ಅಥವಾ ಲಾಸ ಅಂತಕ್ಕಂಥದ್ದು ಕೂಡ ಹೇಳ್ಬೋದು. ಬಹುತೇಕ ಇಷ್ಟು ಸಂಕ್ಷೇಪಿಸುವ ಕ್ರಮ ಅಂದರೆ ಸಾಕು. ಹಾಗಿದ್ದಾಗ ಒಂದು ಸರಳವಾದ ಸಮಸ್ಯೆಯನ್ನು ನಾನು ನಿಮಗೆ ಬಿಂಬಿಸ್ತೇನೆ. ಹಾಗಿದ್ದಾಗ ಈಗ ಹೋಲಿಕೆ ಮಾಡಲಿಕ್ಕೆ ಒಂದು ಪೂರ್ಣ ಸಂಖ್ಯೆಯಲ್ಲಿ ಹಾಕ್ತಾ ಇದ್ದೇನೆ. ಇದು ಭಾಗಲಬ್ಧ ಸಂಖ್ಯೆ, ಇದು y minus 8 ಮತ್ತು 3y minus 4. ಇಲ್ಲಿ ನೋಡಿ ಮಕ್ಕಳೇ, ಇವೆರಡನ್ನೂ ಗಮನಿಸಿದಾಗ ಇಲ್ಲಿ y minus 8 into 3y minus 4 ಅಲ್ವಾ? ಈಗ ಇದನ್ನು ಹೇಗೆ ಬಿಡಿಸ್ತೀರಿ ಅನ್ನೋ ಪ್ರಶ್ನೆ ನಿಮಗೆ ಬರ್ತದೆ. ಹಾಗಿದ್ದಾಗ ಮೊದಲ ದ್ವಿಪದೋಕ್ತಿಯಿಂದ ಎರಡನೇ ದ್ವಿಪದೋಕ್ತಿಯನ್ನು ಗುಣಿಸ್ಬೇಕು. ಹೇಗೆ ನೋಡಿ, ವೈನಿಂದ 3y minus ತಗೊಳ್ಳಿ, ಮೈನಸ್ 8ರಿಂದ 3y minus ತಗೊಳ್ಳಿ ಅಲ್ವಾ ಮಕ್ಕಳೇ? ಸೊ ಈಗ y into 3y 3y square minus 4 into y minus 4y. ನಾನು ಎರಡು ಗುಣಾಕಾರ ಮಾಡ್ತಿರೋದು ಇಲ್ಲಿ. ಹೇಗೆ ಪ್ಲಸ್ ಇಂಟು ಮೈನಸ್ ಮೈನಸ್ 8 3 24y minus into minus plus 8 4 32. ಆದರೆ ಇಲ್ಲಿ ಎರಡು ಸಜಾತಿ ಬೀಜ ಪದಗಳು ಕಾಣ್ತವೆ. 24 ವೈನಲ್ಲಿ ಮೈನಸ್ 24y minus 4y ಕೂಡಿ ಬರುವಂತಹ ಉತ್ತರ ಮೈನಸ್ 28y plus 32 ಅಲ್ವಾ ಮಕ್ಕಳೇ? ಈ ರೀತಿ ಸಮಸ್ಯೆಗಳನ್ನು ಬಿಡಿಸ್ತೇವೆ. ಇನ್ನು ಪುಟ ಸಂಖ್ಯೆ 127 ಅಭ್ಯಾಸ 6.4ರಲ್ಲಿ ಸುಮಾರು ಸಮಸ್ಯೆಗಳ ಅಭ್ಯಾಸಕ್ಕೆ ಅವುಗಳಲ್ಲಿ 2 ಮತ್ತು 3ರ ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡ್ತೀರಲ್ವಾ?